Mangaluru ತಾಲೂಕು ಮಹಿಳಾ ಮಂಡಳಗಳ ಒಕ್ಕೂಟದ ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯ ಜಾನಪದ ಕ್ರೀಡೋತ್ಸವ ಮತ್ತು ಸಾಂಸ್ಕೃತಿಕ ಸಮ್ಮೇಳನ ಜನವರಿ 31ರಂದು ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಚಂಚಲಾಕ್ಷಿ ತೇಜೋಮಯ ತಿಳಿಸಿದರು.
ಕರ್ನಾಟಕ ರಾಜ್ಯ ಮಹಿಳಾ ಜಾನಪದ ಕ್ರೀಡೋತ್ಸವ ಹಾಗೂ ಸಾಂಸ್ಕೃತಿಕ ಸಮ್ಮೇಳನದ ಮತ್ತು ಮಹಿಳಾ ವೈಭವ 2026 ಇದಕ್ಕೆ ಆಗಮಿಸಿದ ಎಲ್ಲ ತಮ್ಮ ಪತ್ರಕರ್ತ ಮಾಧ್ಯಮ ಬಂಧುಗಳಿಗೆ ಸ್ವಾಗತ ಕೋರುತ್ತಾ ನಮ್ಮ ಈಗ ಉಳಿದ ಮಾತುಗಳನ್ನು ನಮ್ಮ ಅಧ್ಯಕ್ಷರಾದ ಚಂಚಲ ತೇಜೋಮಯರು ವಿವರಿಸಲಿದ್ದಾರೆ.
ಆಗಮಿಸಿರುವ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, Mangalore ತಾಲೂಕು ಮಹಿಳಾ ಮಂಡಳಿಗಳ ಒಕ್ಕೂಟ ಈ ವರ್ಷ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಮಹಿಳಾ ಸಮ್ಮೇಳನವನ್ನು ಆಯೋಜಿಸಿದೆ. ಈ ಸಮ್ಮೇಳನವು ಇದೇ ಫೆಬ್ರವರಿ 1 ಮತ್ತು 2ರಂದು ನಗರದ ಹಂಪನಕಟ್ಟೆ ಯೂನಿವರ್ಸಿಟಿ ಕಾಲೇಜಿನ ಮೈದಾನದಲ್ಲಿ ಹಾಗೂ ಪುರಭವನದಲ್ಲಿ ನಡೆಯಲಿಕ್ಕಿದೆ. ಮೊದಲಿಗೆ ಮಹಿಳೆಯರೆಲ್ಲರೂ ವಿವಿಧ ಜಿಲ್ಲೆಗಳಿಂದ ಬರುವಂತಹ ಮಹಿಳೆಯರನ್ನು ಎದುರುಗೊಳ್ಳುತ್ತಾ ನಮ್ಮ ಜ್ಯೋತಿಯಲ್ಲಿರುವ ಪದವಿ ಪೂರ್ವ ಮಹಿಳಾ ವಿದ್ಯಾರ್ಥಿನಿಯರ ಕಾಲೇಜಿನ ಆವರಣದಲ್ಲಿ ಸೇರಿ ಅಲ್ಲಿಂದ ಒಂದು ಮಹಿಳಾ ಜಾಥಾ ನಮ್ಮ ನಗರದ ವಿಶ್ವವಿದ್ಯಾನಿಲಯದ ಮೈದಾನಕ್ಕೆ ಬರ್ತದೆ. ಅಲ್ಲಿ ನಮ್ಮ ಈ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮವು ನಡೀಲಿಕ್ಕಿದೆ. ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ಸಭಾಪತಿಗಳಾದ ಶ್ರೀಯುತ ಖಾದರ್ ಫರೀದ್ರವರು, ಹಾಗೆ ಮಾಜಿ ಮುಖ್ಯಮಂತ್ರಿಯಾದ ವೀರಪ್ಪ ಮೊಯ್ಲಿಯವರು, ಹಾಗೆ ಉಸ್ತುವಾರಿ ಸಚಿವರು ಮಹಿಳಾಭಿವೃದ್ಧಿ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಾಗೆ ನಮ್ಮ ಶಾಸಕರಾದಂಥ ವೇದವ್ಯಾಸ್ ಕಾಮತ್, ಹಾಗೆ ಎಲ್ಲ ಶಾಸಕರುಗಳು ಹಾಗೆ ಗಣ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಉದ್ಘಾಟನೆಯ ನಂತರ 3 ಜನ ಮಹಿಳೆಯರಿಗೆ ಕರ್ನಾಟಕ ಮಹಿಳಾ ರತ್ನವನ್ನು ನೀಡಲಿಕ್ಕಿದ್ದೇವೆ. ಹಾಗೆ ಇಬ್ಬರಿಗೆ ನಮ್ಮ ಮಹಿಳಾ ಒಕ್ಕೂಟದ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದೇವೆ. ನಂತರ ಸಭಾ ಕಾರ್ಯಕ್ರಮದ ನಂತರ ಮಹಿಳೆಯರಿಗೆ ಅದೇ ಮೈದಾನದಲ್ಲಿ ಹಗ್ಗ ಜಗ್ಗಾಟ ಪಂದ್ಯವು ನಡೀಲಿಕ್ಕಿದೆ. ಆಮೇಲೆ ನಗರದ ಪುರಭವನದಲ್ಲಿ ವಿಚಾರಗೋಷ್ಠಿ, ಮೊದಲಿಗೆ ವಿಚಾರಗೋಷ್ಠಿ ನಡೀಲಿಕ್ಕಿದೆ. ಆನಂತರ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೀಲಿಕ್ಕಿದೆ. ಸ್ಪರ್ಧೆಗಳ ನಂತರ ಇನ್ನು ಎರಡನೇದಾಗಿ 2ನೇ ತಾರೀಕಿಗೂ ಹಾಗೆ ಸ್ಪರ್ಧೆಗಳು ಮತ್ತು ವಿಚಾರಗೋಷ್ಠಿಗಳು ಮುಂದುವರಿಯುತ್ತದೆ. ಸಾಯಂಕಾಲ ಸಮಾರೋಪ ಕಾರ್ಯಕ್ರಮವು ನಗರದ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ನಡೀಲಿಕ್ಕಿದೆ.
ಈ ಕಾರ್ಯಕ್ರಮದ ಸ್ವಲ್ಪ ಚೇಂಜಸ್ ಆಯಿತು. ಮೊದಲಿಗೆ ಹೇಳಿದಾಗ ನಾವು UBMC ಮೈದಾನದಲ್ಲಿತ್ತು, ಅದು ಈಗ ನಮ್ಮ ಬಲ್ಮಠ ಮೈದಾನದಿಂದ ಪ್ರಾರಂಭವಾಗ್ತಾ ಇದೆ. ಹಾಗೆ ಆ ಒಂದು ಚೇಂಜಸ್ಸನ್ನು ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ನೆಹರು ಮೈದಾನದಿಂದ ನಮ್ಮ ಯೂನಿವರ್ಸಿಟಿ ಕಾಲೇಜ್ ಗ್ರೌಂಡ್ ವಿಶ್ವವಿದ್ಯಾನಿಲಯ ಮೈದಾನದಲ್ಲಿ ಈ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ನಮಗೆ ಈ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ. ಹಾಗೆ ನಮಗೆ ಹೆಚ್ಚಿನ ಒಂದು ಪ್ರಚಾರವನ್ನು ನೀಡಿ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದವರೆಲ್ಲರ ಹತ್ರನೂ ನಮ್ಮ ಒಂದು ವಿನಮ್ರತೆಯಿಂದ ಕೋರಿಕೊಳ್ತಾ ಇದ್ದೇವೆ. ಅದು 30ನೇ ತಾರೀಕಿಗೆ ನಮಗೆ ಆಲ್ರೆಡಿ ಸೆಟ್ ಆಗಿತ್ತು ಇದೆಲ್ಲ ಮೈದಾನ ಹಾಗೂ ನಮ್ಮ ನೆಹರು ಮೈದಾನ ಹಾಗೂ UPMC ಎಲ್ಲ.
ನೆಹರು ಮೈದಾನ
ಆದರೆ ಈಗ ಅನಿರೀಕ್ಷಿತವಾಗಿ ಅಧಿವೇಶನ ಬಂದದ್ರಿಂದಾಗಿ ಸ್ವಲ್ಪ 31ನೇ ತಾರೀಕು ತನಕ ಅಧಿವೇಶನ ಇರೋದ್ರಿಂದ ನಮ್ಮ ಕಾರ್ಯಕ್ರಮವನ್ನು ಮುಂದೂಡಬೇಕಾಯಿತು. ಹಾಗೆ ಸ್ವಲ್ಪ ಸ್ಥಳದ ಬದಲಾವಣೆಗಳೆಲ್ಲ ಆಯಿತು.
ಬುಕ್ ಆಗಿತ್ತು.
ಹಾಗೆ ಮತ್ತು ನಾವೊಂದು ಸ್ಮರಣ ಸಂಚಿಕೆಯನ್ನು ಸಹ, ರಾಜ್ಯ ಮಟ್ಟದ ಒಂದು ಸ್ಮರಣ ಸಂಚಿಕೆಯನ್ನು ಸಹ ಈ ಸಲ ಬಿಡುಗಡೆ ಮಾಡಲಿಕ್ಕಿದ್ದೇವೆ.
ನೆಹರು ಮೈದಾನ
ಪ್ರಶಸ್ತಿಯನ್ನು ನಾವು ನಾಳದೆ ಅಲ್ಲಿ ಹೇಳುವ ಅಂತ ಅಲ್ಲಿ ಮಾಡ್ತೇವೆ.
ಕೆಟಗರಿ, ಮೂರು ಕೆಟಗರಿ ಹೇಳಿ.
ಕೆಟಗರಿ ಇದೆ: ಸಮಾಜ ಸೇವೆ, ಜಾನಪದ ಕ್ಷೇತ್ರ, ಕ್ರೀಡೆ ಮತ್ತು ಸಮಾಜ ಸೇವಾರತ್ನ.
ಕ್ರೀಡೆ
ಈ ಪ್ರಶಸ್ತಿಗಳನ್ನು
ನಾಡಿದ್ದು ಘೋಷಣೆ.
ನಾಡಿದ್ದೇ ಘೋಷಣೆ ಮಾಡುವ ಅಂತ ಇದ್ದೇವೆ. ಇದರಲ್ಲಿ ಟೌನ್ ಹಾಲಲ್ಲಿ ವಿಚಾರಗೋಷ್ಠಿ ಆಗ್ತಾ ಆಹಾರ ಮೇಳ ಉಂಟು. ಹಾಗೆ ನಮ್ಮ ವೈದ್ಯಕೀಯ ಶಿಬಿರಗಳು ನಡೀತದೆ.
ಏನಪ್ಪ ಎದುರು
ಎಣಪಯ್ಯದ್ರಿಂದ ಅಂಗಾಂಗ ದಾನ ಮಾಡುವಂಥ ನೋಂದಣಿಯನ್ನು ಮಾಡಿಕೊಳ್ಬೋದು, ಅಥವಾ ಕ್ಯಾನ್ಸರ್ ಟೆಸ್ಟ್ ಅಂಥದ್ದು, ಪ್ಯಾಪ್ ಟೆಸ್ಟ್, ಮೂಳೆ ಸಾಂದ್ರತೆ ಮತ್ತು ಮುಂತಾದ ಮಹಿಳೆಯರಿಗೆ ಉಪಯುಕ್ತವಾದಂತಹ ಎಲ್ಲ ವೈದ್ಯಕೀಯ ಇದು ಉಚಿತವಾಗಿ ನಡೀತಾ ಇದೆ.
ಮೂಳೆ ಸಾಂದ್ರತೆ.
ಕ್ರೀಡೋತ್ಸವನ ಹಗ್ಗ ಜಗ್ಗಾಟವನ್ನು ಇಡಿ. ಆಗ ರಾಜ್ಯ ಮಟ್ಟದವರು ಸ್ವಲ್ಪ ಕಾಂಪೀಟ್ ಮಾಡಲಿಲ್ಲ ಇದರಲ್ಲಿ, ಇಲ್ಲಿ ಲೋಕಲ್ಸ್ನವರೇ ಮಾಡಿದ್ದಾರೆ. ಹಾಗೆ ಜಿಲ್ಲೆಯವರೇ ಇದ್ದಾರೆ ಹೆಚ್ಚಿನವರು. ರಾಜ್ಯ ಮಟ್ಟದವರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬರ್ತಾರೆ. ಎಲ್ಲ ಜಿಲ್ಲೆಯವರು ಸಾಧಾರಣ ಬರ್ತಾ ಇದ್ದಾರೆ. ಆದರೆ ಕಾಂಪಿಟೇಷನ್ಗೆ ಸಾಧಾರಣ ಒಂದು 15ರಿಂದ 20 ಟೀಮುಗಳು ಮಾತ್ರ ಬಂದಿವೆ ಈಗ.
ಹಗ್ಗ ಜಗ್ಗಾಟದಲ್ಲಿ ಮಹಿಳೆಯರು ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಡೇಟ್ ಮುಗ್ದ ಮೇಲೆ ಕೂಡ ನಮಗೆ ಫೋನ್ ಮಾಡ್ತಾ ಇದ್ದಾರೆ, ನಾವು ಬರಬೇಕಾ, ನಮ್ಮ ಟೀಮ್ ಕರ್ಕೊಂಡು ಬರಬೇಕಾ ಅಂತ.
<laughs> ಹಾಗೆ
ಯಾಕಂದ್ರೆ ಅವರು ಬೇಡ ಅಂತ ಹೇಳಲಿಕ್ಕೂ ಆಗುದಿಲ್ಲ. ಅವರು ಆಸಕ್ತಿ ತೋರಿಸಿ ಬರ್ತೇವೆ, ನಾವು ಟೀಮ್ ಕರ್ಕೊಂಡು ಬರ್ತೇವೆ ಅಂತ ಹೇಳುವಾಗ ನಮಗೆ ಬೇಡ ಅಂತ ಹೇಳಲಿಕ್ಕೂ ಆಗುದಿಲ್ಲ. ಈ ಕಾರ್ಯಕ್ರಮ ಆಯೋಜಿಸುವಾಗ ಗೊತ್ತಾಗ್ತದೆ ಮಹಿಳೆಯರು ಎಷ್ಟು ಆಸಕ್ತಿಯಿಂದ ಇದ್ದಾರೆ, ಅವಕಾಶ ಸಿಕ್ಕಿದ್ರೆ ನಾವು ಬರ್ತೇವೆ ಅಂತ ಅವರಾಗಿ ಒಪ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಪತ್ರಿಕಾಗೋಷ್ಠಿಗೆ ನೀವೆಲ್ಲರೂ ದೃಶ್ಯ ಮಾಧ್ಯಮದವರು ಮತ್ತು ಸುದ್ದಿ ಮಾಧ್ಯಮದವರೆಲ್ಲರೂ ಇವತ್ತು ಬಂದಿದ್ದೀರಿ. ನಮ್ಮ ಈ ಕಾರ್ಯಕ್ರಮವನ್ನು ಹೆಚ್ಚು ಪ್ರಚಾರಪಡಿಸುವಂತಹ ರಿಕ್ವೆಸ್ಟನ್ನು ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ, ಎಲ್ಲ ಮಾಧ್ಯಮವೇ ಈಗಿನ ಕಾಲದಲ್ಲಿ ಬಹಳ ಮುಖ್ಯವಾದುದು. ನೀವು ನಮಗೆಲ್ಲ ಹೆಚ್ಚಷ್ಟು ಪ್ರಚಾರ ಕೊಟ್ಟು, ಇನ್ನೇನು ಹೆಚ್ಚು ದಿನ ಇಲ್ಲ, ನಾಳೆ ಒಂದೇ, ನಾಡ್ದು ನಮ್ಮ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನಿಮ್ಮಿಂದ ವಿನಮ್ರವಾಗಿ ನಾವು ಬೇಡಿಕೊಳ್ಳೋದೇನೆಂದರೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚೆಚ್ಚು ಪ್ರಚಾರವನ್ನು ಕೊಟ್ಟು ಇನ್ನಷ್ಟು ಹೆಚ್ಚು ಜನ ಬರುವ ಹಾಗೆ ಮಾಡುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳುವಂತೆ ಮಾಡಬೇಕು ಅಂತ ಹೇಳಿ ನಿಮ್ಮ ಹತ್ರ ವಿನಮ್ರವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ನೀವು ಇಲ್ಲಿ ಬಂದಿದ್ದೀರಿ, ನಮ್ಮ ಹೇಳಿಕೆಯನ್ನು ಕೇಳಿಕೊಂಡಿದ್ದೀರಿ. ಬಹಳ ಧನ್ಯವಾದಗಳು ನಿಮಗೆಲ್ಲರಿಗೂ.
ವಿಜಯಲಕ್ಷ್ಮಿ ಶೆಟ್ಟಿ, ಮನೋರಮಾ, ಭಾರತಿ, ಸುಕಾಲಾಕ್ಷಿ ವೈ ಸುವರ್ಣ, ರೇಖಾ ಶೆಟ್ಟಿ, ಅನುರಾಧ ರಾಜು ಮುಂತಾದವರು ಉಪಸ್ಥಿತರಿದ್ದರು.